ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ವಿಶೇಷ ಅಂತೀರೇನ್ರಿ? ವಿಶೇಷ ಅನ್ನೋದಕ್ಕಿಂತ ನಿನ್ನೆ ವಿಡಿಯೋ ಬಂದಿರಲಿಲ್ಲ, ಅದೇ ವಿಡಿಯೋ ಇವತ್ತು ಅಪ್ಲೋಡ್ ಮಾಡ್ಲಿಕತ್ತೀನಿ ನೋಡ್ರಿ. ಅಂದ್ರೆ ಯಾವ ವಿಡಿಯೋ? ದ್ವಾದಶಿ ವಿಡಿಯೋ ನೋಡ್ರಿ. ಅದಕ್ಕೆ ದ್ವಾದಶಿ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಮತ್ತು ಇವತ್ತು ರಂಗೋಲಿ ಹಾಕೋತ ಮುಂಜಾನೆ ಮಾತನ್ನು ಹೇಳಿ ಮುಂದೆ ಸಾಗುಣ್ರಿ. ಮುಂಜಾನೆ ಮಾತು: ಮನ ಮತ್ತು ಮನೆಯನ್ನು ಆಗಾಗ ಸ್ವಚ್ಛ ಮಾಡುತ್ತಿರಬೇಕು. ಎಷ್ಟು ಅರ್ಥಪೂರ್ಣ ಅದ ನೋಡ್ರಿ. ಬರೀ ಒಂದು ಲೈನ್, ಬರೀ ಒಂದು ಲೈನ್ ಒಳಗೆ ಎಷ್ಟು ಅರ್ಥ ಅದ ಅಂದ್ರೆ, ಮನ ಮತ್ತು ಮನೆಯನ್ನು ಆಗಾಗ ಸ್ವಚ್ಛ ಮಾಡುತ್ತಿರಬೇಕು. ಯಾಕೆಂದರೆ ಮನೆಯಲ್ಲಿ ಅನವಶ್ಯಕ ವಸ್ತುಗಳು ಹೆಚ್ಚಾದವು ಅಂತಂದ್ರೆ ಮನೆ ಭಯಂಕರ ರಂದಿ ಕಾಣಿಸ್ತದ, ಅದು ಸ್ವಚ್ಛ ಅನ್ಸಂಗೇ ಇಲ್ಲ. ಅದಕ್ಕೆ ಮನೆಯಲ್ಲಿ ಅನವಶ್ಯಕ ವಸ್ತುಗಳು ಹಾಗೂ ಮನದಲ್ಲಿ ಅನವಶ್ಯಕ ವಿಷಯಗಳು ತುಂಬಿಕೊಳ್ಳುತ್ತವೆ. ಮನಸ್ಸನ್ನು ಹೆಂಗೆ ಸ್ವಚ್ಛ ಮಾಡಬೇಕು? ಮನೆಯಲ್ಲಿ ಅನವಶ್ಯಕ ವಸ್ತುಗಳಿದ್ದು ಅಂದ್ರೆ ಅವನ್ನ ತೆಗೆದು ಒಗೆದು ಬಿಡ್ತೀವಿ, ಮನೆ ಸ್ವಚ್ಛ ಆಗ್ತದೆ. ಆದ್ರೆ ಮನಸ್ಸನ್ನು ಹೆಂಗೆ ಸ್ವಚ್ಛ ಮಾಡಬೇಕು? ಅನವಶ್ಯಕ ವಿಷಯಗಳಿಂದ ನಾವು ಹೆಂಗೆ ದೂರ ಇರಬೇಕು ಅಂತಂದ್ರೆ, ನಮ್ಮನ್ನು ನಾವೇ ಒಂದು ಒಳ್ಳೆಯ ವಿಷಯದಲ್ಲಿ ತೊಡಗಿಸಿಕೊಳ್ಳುವುದು. ಅಂದ್ರೆ ಯಾವುದದ? ಎಷ್ಟೋ ಸಾರಿ ನಮ್ಮ ವಿಡಿಯೋದೊಳಗೆ ಯಾವಾಗಲೂ ನಾವು ಡಿಸ್ಕಸ್ ಮಾಡ್ತಿರ್ತೀವಿ, ಅರ್ಲಿ ಮಾರ್ನಿಂಗ್ ಏಳೋದು, ರಂಗೋಲಿ, ದೇವರ ಧ್ಯಾನ. ಇದರೊಳಗೆ ಸಿಗುವಷ್ಟು ನೆಮ್ಮದಿ ಯಾವುದ್ರೊಳಗೂ ಸಿಗಂಗಿಲ್ಲ. ಅದರ ಜೊತೆ ಜೊತೆಗೆ ಇನ್ನೊಂದು, ನಮ್ಮ ಮನಸ್ಸನ್ನು ನಮ್ಮ ದೇಹವನ್ನು ಸ್ವಚ್ಛ ಮಾಡಿಸುವಂಥದ್ದು ಏಕಾದಶಿ ವ್ರತ. ನಾವು ಹದಿನೈದು ದಿವಸಕ್ಕೊಂದು ಏಕಾದಶಿ ಬಂದೇ ಬರ್ತಾವೆ. ಒಬ್ಬೊಬ್ಬರಿಗೆ ಮಾಡಲಿಕ್ಕೆ ಆಗ್ತಿರಂಗಿಲ್ಲ. ಅಂಥವರು ತಿಂಗಳಿಗೆ ಒಂದಾದರೂ, ಅಂದರೆ ಏನೂ ನೀರು ಕುಡಿಲಾರ್ದೆ ಏಕಾದಶಿ ಒಂದು ತಿಂಗಳಿಗೆ ಒಂದಾದರೂ ಏಕಾದಶಿ, ಹದಿನೈದು ದಿವಸಕ್ಕೊಂದು ಮನ ಮಾಡಿದ್ರೆ ಭಾಳ ಒಳ್ಳೆಯದು. ಆಗಲಿಲ್ಲ ಅಂದ್ರೆ ತಿಂಗಳಿಗೆ ಒಂದು ಏಕಾದಶಿ ಆದರೂ ಮಾಡಿ ನಮ್ಮ ದೇಹವನ್ನು ಶುದ್ಧಿಗೊಳಿಸ್ಕೊಳ್ಳೋದ್ರಿಂದ ನಾವು ದೇಹ, ಮನಸ್ಸು, ಮನೆ ಇವೆಲ್ಲವನ್ನೂ ಶುದ್ಧಿಯಾಗಿಡ್ಬೋದು. ಹೌದಿಲ್ರಿ? ಎಷ್ಟು ಚಂದ ಇವತ್ತಿನ ಥಾಟ್, ನನಗಂತೂ ಭಾಳ ಇಷ್ಟ ಆಯಿತು. ನಿಮಗೆ ಹೆಂಗೆ ಅನ್ನಿಸ್ತು ಅಂಥೇಳಿ ಕಮೆಂಟ್ ಮಾಡಿ ತಿಳಿಸ್ತಿರಲ್ಲ. ಹಾಗೆ ರಂಗೋಲಿ ಹ್ಯಾಂಗಾಗ್ಯದ ಅಂಥೇಳಿ ತಿಳಿಸಿ ತಿಳಿಸ್ತಿರ್ತೀವಿ. ದ್ವಾದಶಿ ಅಡುಗೆ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಬರ್ಷನ್ ಕಟ್ಟಿ ಒರೆಸ್ಕೊಂಡು, ರಂಗೋಲಿ ಹಾಕ್ಕೊಂಡು, ಅನ್ನಪೂರ್ಣೇಶ್ವರಿಗೆ ಬೇಡಿಕೊಂಡು ವಿಡಿಯೋ ಸ್ಟಾರ್ಟ್ ಮಾಡೋಣ್ರಿ. ಇವತ್ತೇನು ಸ್ಪೆಷಲ್ ಅಂತ ಏನಿಲ್ಲ, ಗೊತ್ತೇ ಅದ, ದ್ವಾದಶಿ ಅಂದಮೇಲೆ ಅನ್ನ.
ಪಾಯಸ, ಚಪಾತಿ, ಪಲ್ಯ ಇಷ್ಟಿರ್ತದೆ. ಚಟ್ನಿ ಸ್ವಲ್ಪ ಡಿಫ್ರೆಂಟ್ ಆದ ಚಟ್ನಿ ಮಾಡೀನಿ ನೋಡ್ರಿ, ಮೆಕ್ಕಿಕಾಯಿ ಚಟ್ನಿ. ಈಗ ಈ ಸೀಸನ್ನಕ್ಕೆ ಮೆಕ್ಕಿಕಾಯಿ ಬರ್ತಿರ್ತಾವ, ಅದಕ್ಕೆ ಮೆಕ್ಕಿಕಾಯಿ ಚಟ್ನಿ ಮಾಡ್ಲಿಕತ್ತೀನಿ ನೋಡ್ರಿ. ಈಗೇನದ ಫಸ್ಟಿಗೆ ಒಂದು ಸೈಡ್ ಅನ್ನಕ್ಕಿಟ್ಟೆ, ಇನ್ನೊಂದು ಸೈಡ ಪಾಯಸ ಮಾಡ್ಲಿಕತ್ತೀನಿ ರೀ. ಒಂದು ಮುಷ್ಟಿಯಷ್ಟು ರವೆ ಮತ್ತು ಒಂದು ಮುಷ್ಟಿಯಷ್ಟು ಗೋಧಿ ಹಿಟ್ಟು. ಒಂದು ಮುಷ್ಟಿ ರವೆ, ಒಂದು ಮುಷ್ಟಿ ಗೋಧಿ ಹಿಟ್ಟು. ರವೆ ಯಾವುದಂದ್ರೆ ಸಣ್ಣ ರವೆ ತೊಗೊಂಡಿನಿ, ಬಾಂಬೆ ರವೆ. ದಪ್ಪ ರವೆ ತೊಗೊಂಡ್ರು ನಡೀತದೆ. ಅದಕ್ಕೆ ಎರಡು ಸ್ಪೂನ್ ಆಕಳ ತುಪ್ಪ, ಮನೆಯೊಳಗೆ ನಾವು ಆಕಳ ತುಪ್ಪನೇ ಯೂಸ್ ಮಾಡ್ತೀವಿ. ಎರಡು ಸ್ಪೂನ್ ತುಪ್ಪ ಹಾಕಿ ಚೆಂದಾಗಿ ಹುರ್ಕೋಬೇಕು. ಚೆಂದಾಗಿ ಹುರ್ಕೊಂಡು ಅದರೊಳಗೆ ಹಾಲು ಹಾಕಿ ಕುದಿಲಿಕ್ಕೆ ಬಿಡಬೇಕು. ಅದು ಕುದಿಯೋವರೆಗೂ ಈ ಕಡೆ ನಾನು ಮೆಕ್ಕಿಕಾಯಿ ಚಟ್ನಿ ಮಾಡ್ತೀನಿ ಅಂತ ಹೇಳಿದ್ನಲ್ರಿ, ಮೆಕ್ಕಿಕಾಯಿ ಸಣ್ಣಾಗಿ ಹೆಚ್ಚಿ ತಕ್ಕೊಂಡ್ಬಿಡ್ತೀನಿ. ಮತ್ತು ಇನ್ನೊಂದು ಮೆಕ್ಕಿಕಾಯಿ ಚಟ್ನಿ ಮಾಡೋದು ಭಾಳ ಸರಳ ರೀ. ಯಾಕಂದ್ರೆ ಇದ್ರೊಳಗೆ ಇದೇನು ಬೇಯಿಸೋದು ಇಲ್ಲ, ಏನೂ ಇಲ್ಲ, ಹಸಿದೆ ಚೆಂದಾಗಿ ಮೊದಲು ಮೆಕ್ಕಿಕಾಯಿ ಎಲ್ಲ ತೊಳೆದು ಒರೆಸಿ ಅವನ್ನೆಲ್ಲ ಸಣ್ಣಾಗಿ ಹೆಚ್ಚಿ ಅದರೊಳಗೆ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಒಣ ಕೊಬ್ಬರಿ ಹಾಕಿದ್ರೆ ಇನ್ನೂ ಟೇಸ್ಟ್ ಆಗ್ತದೆ. ಒಣ ಕೊಬ್ಬರಿ ಹಾಕಿದ್ರೂ ಬರ್ತದೆ, ಬಿಟ್ಟರೂ ಬರ್ತದೆ. ಸ್ವಲ್ಪ ಬೆಲ್ಲ ಹಾಕಿ ಮಿಕ್ಸಿ ಮಾಡಿಬಿಡೋದು ನೋಡ್ರಿ. ಭಾಳ ಈಸಿ ಚಟ್ನಿ ಇದು. ಮತ್ತು ಕಲ್ಲೊಳಗೆ ರುಬ್ಬಿದ್ರಂತೂ ಇನ್ನೂ ಟೇಸ್ಟ್ ಆಗ್ತದೆ. ಬಟ್ ನಾನು ಕಲ್ಲೊಳಗೆ ಏನು ರುಬ್ಲಿಲ್ರಿ, ಟೈಮ್ ಇರಲಿಲ್ಲ. ಅದರೊಳಗೂ ದ್ವಾದಶಿ ಅಂದ ಕೂಡಲೇ ಒಂದೇ ಇಂಟೆನ್ಷನ್ ನಮ್ಮದು, ಲಘುನಿ ಅಡುಗೆ ಆಗಬೇಕು, ಲಘುನಿ ಅಡುಗೆ ಆಗಬೇಕು ಅಂಥೇಳಿ ಅದಕ್ಕೆ ಕಲ್ಲೊಳಗೆ ರುಬ್ಕೋತೇನು ಕೂಡ್ಲಿಲ್ರಿ, ಮಿಕ್ಸಿಗೆ ಹಾಕೀನಿ. ಈಗೇನದ ಎಲ್ಲ ನಾನು ಮೆಕ್ಕಿಕಾಯಿ ಒಂದು ನಾಲ್ಕೈದು ಮೆಕ್ಕಿಕಾಯಿ ಅಷ್ಟು ಹೆಚ್ಚಿ ತೆಗೆದಿಟ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಖಾರ ಹಾಕಿ ಮಿಕ್ಸಿ ಮಿಕ್ಸಿ ಹಾಕಿ ತೆಗೆದುಬಿಡ್ತೀನಿ ರೀ. ಆದ್ರೆ ನಾನು ಒಣ ಕೊಬ್ಬರಿ ಹಾಕೀನಿ, ನೀವು ಒಣ ಕೊಬ್ಬರಿ ಹಾಕಿದ್ರೂ ಬರ್ತದ, ಬಿಟ್ಟರೂ ಬರ್ತದ. ಖರೆ ಟೇಸ್ಟ್ ಮಾತ್ರ ಸೂಪರಾಗಿ ಆಗ್ತದ್ರಿ. ಮೆಕ್ಕಿಕಾಯಿ ಯಾವಾಗಲೂ ಸಿಗಂಗಿಲ್ರಿ, ಯಾವಾಗಾರ ಒಮ್ಮೆ ಅಷ್ಟೇ ಸಿಗ್ತಾವ. ಅದಕ್ಕೆ ನಿಮ್ಮ ನಿಮ್ಮದು ಗಾರ್ಡನ್ದು ಇತ್ತಂದ್ರೆ ಇದು ಮೆಕ್ಕಿಕಾಯಿ ಬೀಜ ಅಂತ ಸಿಗ್ತಾವ್ರಿ, ಅವನ್ನ ಹಾಕ್ರಿ. ಇವು ಎರಡು ಮೂರು ತಿಂಗಳಿಗೆ ಮಳೆಗಾಲದೊಳಗೆ ಅಷ್ಟೇ ಸೀಸನ್, ಉಳಿದ ಟೈಮ್ನಾಗ ಇರಂಗಿಲ್ಲ ನೋಡ್ರಿ. ನಾವು ಪಾಯಸ ಆಗಳೇನೆ ಮಾಡಲಿಕ್ಕೆ ಕುದಿಲಿಕ್ಕೆ ಇಟ್ಟಿದ್ವಿ, ಈಗ ಮಸ್ತ್ ಗಟ್ಟಿಯಾಗಿ ಕುದ್ದದ. ರುಚಿಗೆ ತಕ್ಕಷ್ಟು ಸ್ವಲ್ಪ ಸಕ್ಕರೆ ಆ್ಯಡ್ ಮಾಡಿದೆ, ಬೆಲ್ಲ ಹಾಕಿದ್ರೆ ಒಡಿತದ, ಹಾಗಾಗಿ ಸಕ್ಕರೆನೇ ಹಾಕಿನಿ. ರುಚಿಗೆ ತಕ್ಕಷ್ಟು ನಾವು ಸ್ವೀಟ್ ಜಾಸ್ತಿ ತಿಂತಿದ್ರೆ ಸಕ್ಕರೆ ಜಾಸ್ತಿ ಹಾಕೋದು, ಕಡಿಮೆ ಬೇಕಂದ್ರೆ ಕಡಿಮೆ ಹಾಕಿ ಮತ್ತೊಂದು ಕುದಿ ಕುದಿಸಿ ಇಳಿಸ್ಬಿಡ್ತೀನಿ ನೋಡ್ರಿ. ಮತ್ತು ಇದ್ರೊಳಗೇನದ ಮನುಕ, ಗೋಡಂಬಿ, ಏಲಕ್ಕಿ ಹಾಕಿ ತೆಗೆದ್ಬಿಡೋದು. ಮಸ್ತ್ ಟೇಸ್ಟಿಯಾದ ಪಾಯಸ ರೆಡಿ ಆಗ್ತದೆ. ಈಗ ಚಪಾತಿಗೆ ಹಿಟ್ಟು ನಾದಲಿಕ್ಕೆ ಇಟ್ಕೋತೀನಿ. ಇನ್ನು ಚಟ್ನಿನೂ ಮಿಕ್ಸಿಗೆ ಹಾಕಬೇಕು, ಮತ್ತು ಇನ್ನೂ ಒಂದು ಪಲ್ಯ ಮಾಡಬೇಕು. ಒಂದು ಎರಡು ಮೂರು ಕೆಲಸ ಹಂಗವ ನೋಡ್ರಿ. ನಾನು ಈಗ ನೋಡ್ರಿ ಒಂದು ಪಲ್ಯ ಮಾಡ್ತೀನಿ ಅಂದೆಲ್ಲ, ಬೀನ್ಸ್ ಪಲ್ಯ ಮಾಡ್ತೀನಿ ರೀ. ಬೀನ್ಸ್ ಎಲ್ಲ ಚೆಂದಾಗಿ ಹೆಚ್ಚಿಟ್ಕೋತೀನಿ. ಮತ್ತು ಚಟ್ನಿ ಮಿಕ್ಸಿಗೆ ಹಾಕ್ಕೊಂಡು ಅದೇ ಭಾಂಡಿ ಒಳಗೆ ಬೀನ್ಸ್ ಪಲ್ಯಕ್ಕೆ ಹಸಿ ಕೊಬ್ಬರಿ ಹಾಕಿದ್ರೆ ಭಾಳ ಟೇಸ್ಟ್ ಆಗ್ತದೆ. ಅದಕ್ಕೆ ಹಸಿ ಕೊಬ್ಬರಿ ಹೆರ್ದು ಇಟ್ಕೊಂಡು ಆಗ್ಯದ್ರಿ, ಮೊನ್ನೆ ಕಾಯಿ ಹೊಡೆದಿದ್ದಿತ್ತು, ಅದನ್ನೇನದ ಮಿಕ್ಸಿಗೆ ಹಾಕಿ ರೆಡಿ ಇಟ್ಕೋತೀನಿ. ಬೀನ್ಸ್ ಪಲ್ಯ ಬಗ್ಗೆ ಅಂತೂ ಹೇಳು ಹಂಗೆ ಇಲ್ಲ, ಯಾಕಂದ್ರೆ ಎಷ್ಟು ಆರೋಗ್ಯಕ್ಕೆ ಒಳ್ಳೆಯದು ಅಂತಂದ್ರೆ ಇದ್ರೊಳಗೆ fibre content full of fibre ಅಂತ ಏನು ಹೇಳ್ತೀವ್ರಿ, ಇದ್ರೊಳಗೆ ಅಷ್ಟು ನಾರಿನ ಅಂಶ ಅದ. ಅದಕ್ಕೆ ಜಾಸ್ತಿ ಬೀನ್ಸ್ ಪಲ್ಯ ಅನ್ರಿ, ಚಪ್ಪರದವ್ರಿ ಅಂತೀವಲ್ರಿ, ಚಪ್ಪರದವ್ರಿ ಅನ್ರಿ, ಇವನ್ನ ಜಾಸ್ತಿ ಜಾಸ್ತಿ ಪಲ್ಯ ಮಾಡಿದ್ರೆ ತಪ್ಪಲ್ ಪಲ್ಯ ಇಲ್ಲ ಅಂದ್ರೆ ನೆಕ್ಸ್ಟ್ ಪಲ್ಯ ಇವು ಎರಡು ಭಾಳ ಆರೋಗ್ಯಕ್ಕೆ ಒಳ್ಳೆಯವು. ಮತ್ತು ಇದರಿಂದ ನಾವು ನಾರಿನಾಂಶ ಜಾಸ್ತಿ ತಿನ್ನೋದ್ರಿಂದ ಶುಗರ, ಬಿ ಪಿ ಇಂಥವು ಬರೋದೇ ಇಲ್ರಿ. ಯಾಕಂದ್ರೆ ಮೋಷನ್ ಕ್ಲಿಯರ್ ಆಗ್ತದ್ರಿ, ಮತ್ತು ನಮ್ಮ ಬಾಡಿ ಒಳಗೆ ರಕ್ತದ ಪರಿಚಲನೆ ಅಂತನ್ರಿ, ಎಲ್ಲ ರೀತಿಯಿಂದ ಭಾಳ ಆರೋಗ್ಯಕ್ಕೆ ಒಳ್ಳೇದಿದು. ನೋಡ್ರಿ, ಹಂಗೆ ಮಾತಾಡ್ಕೋತ ಪಾಯಸ ರೆಡಿ ಆಯಿತು, ಚಟ್ನಿ ರೆಡಿ ಆಯಿತು, ಅನ್ನ ರೆಡಿ ಆಯಿತು. ಚಟ್ನಿ ನೋಡಿದ್ರೆಲ್ಲ ಇದೇನು ಬೇಯಿಸೋದಿಲ್ಲ, ಏನೂ ಇಲ್ಲ, ಮತ್ತು ತಾಳಸ್ಕೊಳ್ಳೋದಿಲ್ಲ ಎಣ್ಣೆ ಒಳಗೆ, ಹಂಗೆ ಮಾಡೋದು. ಮತ್ತು ನೀವು ಯಾವ ಟೈಪ್ ಡಿಫ್ರೆಂಟಾಗಿ ಮಾಡ್ತೀರಿ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ನೆಕ್ಸ್ಟ್ ಟೈಮ್ ನಾ ಏನಾರೇ ಮತ್ತು ಮೆಕ್ಕಿಕಾಯಿ ಸಿಕ್ಕು ಸಂತಿ ಒಳಗೆ ಅದು ಅಂದ್ರೆ ತೊಗೊಂಡು ಬಂದಿರ್ತೀನಿ, ನೀವು ಹೇಳಿದ ಟೈಪೇ ಮಾಡಿ ತೋರಿಸ್ತೀನಿ. ಮತ್ತು ಈಗ ಬೀನ್ಸ್ ಪಲ್ಯ ಒಗ್ಗರಣೆ ಹಾಕಿ ಚೆಂದಾಗಿ ಒಗ್ಗರಣೆ ಒಳಗೆ ತಾಳಿಸ್ಕೊಂಡು ಆಮೇಲೆ ನಾನು ಹಸಿ ಕೊಬ್ಬರಿ ಮಿಕ್ಸಿಗೆ ಹಾಕ್ಕೊಂಡು ಇದ್ರೊಳಗೆ ಹಾಕಿನಿ ನೋಡ್ರಿ. ಖರೆ ಬೀನ್ಸ್ ಪಲ್ಯಕ್ಕೆ ಎಲ್ಲಿ ನೋಡಿದ್ರು ನಾವೆಲ್ಲ ದೇವಸ್ಥಾನದೊಳಗೆ ಬೇರೆ ಕಡೆ ಎಲ್ಲ ಒಟ್ಟು ನೋಡಿದಾಗ ಹಸಿ ಕೊಬ್ಬರಿನೇ ಜಾಸ್ತಿ ಹಾಕಿ ಮಾಡಿದ್ದು ನೋಡೀವಿ. ಮತ್ತು ಅದರೊಳಗೆ ಮಂಗಳೂರು ಸೈಡ್ ಅಂತೂ ಎಲ್ಲದಕ್ಕೂ ಹಸಿ ಕೊಬ್ಬರಿನೇ ಜಾಸ್ತಿ ಯೂಸ್ ಮಾ ಯೂಸ್ ಮಾಡಿರ್ತಾರೆ. ಈಗಾಗಲೇ ಒಂದಿಷ್ಟು ಕಮ್ ಕಮೆಂಟ್ಸ್ ಬಂದಿದ್ದು, ಇದೇ ಕೇಳ್ತಿದ್ರು, ನೀವು ಜಾಸ್ತಿ ಕೊಬ್ಬರಿ ಯೂಸ್ ಮಾಡಂಗಿಲ್ಲಲ್ಲ ಅಂತೇಳಿ. ನಮ್ಮ ಕಡೆಗೆ ಕೊಬ್ಬರಿ ಭಾಳ ಕಡಿಮೆ ರೀ ಯೂಸ್ ಮಾಡೋದು. ಅದೇ ದೇವರಿಗೆ ಅದು ಏನು ಕಾಯಿ ಬಡಿಸಿರ್ತೀವಿ ಉಳ್ದಿರ್ತಾವಲ್ಲ, ಅವಾಗ ಮರುದಿವ್ಸ ನಮ್ಮಲ್ಲಿ ಕಾಯಿ ಅದ ಅಂತಂದು ಇಡ್ಲಿ ದೋಸೆಗೆ ಹಾಕೋದು ಜಾಸ್ತಿ ನಾವು. ನಮ್ಮ ಕಡೆಗೆಲ್ಲ ಅದೇ ಟೈಪು. ಹೀಗೆ ಒಂದೊಂದು ಸರಿ ಬೀನ್ಸ್ ಪಲ್ಯ ಮತ್ತು ಯಾವ್ದಾರ ಇದ್ರೆ ಚಟ್ನಿ ಇಂಥದ್ದು ಮಾಡಿರ್ತೀವಿ. ಈಗೇನದ ಬೀನ್ಸ್ ಪಲ್ಯ ಕುದಿಲಿ, ರುಚಿಗೆ ತಕ್ಕಷ್ಟು ಉಪ್ಪು ಖಾರ, ನಿನ್ನೆ ಮಾಡಿದ ಮಸಾಲೆ ಪುಡಿ. ಇದನ್ನು ಮಸಾಲೆ ಪುಡಿ ಮಾಡಿದಾಗ ನೀವೆಲ್ಲರೂ ಕೇಳಿದ್ರಿ ಮಸಾಲೆ ಪುಡಿ ಯಾವ್ದ್ಯಾವ್ದಕ್ಕೆ ಯೂಸ್ ಮಾಡಬೇಕು ಅಂಥೇಳಿ. ಇದನ್ನು ಎಲ್ಲದಕ್ಕೂ ಯೂಸ್ ಬರ್ತದೆ ರೀ, ಪಲ್ಯಕ್ಕೆ, ಸಾಂಬಾರಕ್ಕೆ, ಹುಳಿಗೆ. ಮತ್ತು ಬರೀ ಸಾಂಬಾರು ಪೌಡ್ರ್ ಬೇರೆ ಮಾಡಿ ಅದನ್ನು ಹಾಕ್ಲಿಕ್ಕೆ ಬರ್ತದೆ, ಇದನ್ನೂ ಹಾಕ್ಲಿಕ್ಕೆ ಬರ್ತದ್ರಿ, ಎಲ್ಲ ಪಲ್ಯಕ್ಕೂ ಬರ್ತದ್ರಿ ಇದು. ಚಿತ್ರಾನ್ನ ಮಾಡಬೇಕಾದ್ರೆ ಸತೆ ಒಗ್ಗರಣೆ ಒಳಗೆ ನೀವು ಒಂದಿಷ್ಟು ಮಸಾಲೆ ಪುಡಿ ಹಾಕ್ರಿ, ಎಷ್ಟು ಟೇಸ್ಟ್ ಆಗ್ತದೆ ನೋಡಿದ್ರಲ್ಲ. ಈಗ ಪಲ್ಯ ರೆಡಿ ಆಯಿತು, ಮತ್ತು ಚಟ್ನಿ ರೆಡಿ ಆಯಿತು, ಪಾಯಸ ರೆಡಿ ಆಯಿತು. ಇನ್ನೇನದ ಚಪಾತಿ ಮಾಡಿ ತೆಗೆದ್ಬಿಡೋದು ನೋಡ್ರಿ. ಮತ್ತು ಈಗೇನದ ಚಪಾತಿ ಹಿಟ್ಟು ಚೆಂದಾಗಿ ಎಣ್ಣೆ ಹಚ್ಚಿ ನಾದ್ಕೊಳಿಕತ್ತೀನಿ. ಇದನ್ನೇನದ ನಮ್ಮ ಫ್ಯಾಮ್ಲಿಯರು ಮೇಘಾಮಯ್ಯ ಅವರು ಅಂದರೆ ಈಸಿ ಮಾಡಲಿಕ್ಕೆ ಚಪಾತಿನೂ ಭಾಳ ಸ್ಮೂತಿ ಬರ್ತಾವೆ. ಅದಕ್ಕೆ ಹಿಂಗೆ ಮಾಡಿದ್ರೆ ಹೆಂಗೆ ಅಂಥೇಳಿ ಅವರು ಕೂಡ ಇದೇ ಟೈಪ್ ಮಾಡ್ತಾರೆ. ಅದಕ್ಕೆ ನಾನು ನಿಮಗೂ ಇದು ಹೆಲ್ಪ್ ಆಗ್ತದೆ ಅಂತ ತಿಳ್ಕೊಂಡು ಇದನ್ನು ಹೇಳಲಿಕತ್ತೀನಿ. ಹಿಂಗೆ ಚೆಂದಾಗಿ ಹದವಾಗಿ ಅಂದ್ರೆ ಅದು ಒಂದು ಎರಡು ಮೂರು ಸರಿ ನಾವು ಹಿಂಗೆ ಎಣ್ಣೆ ಹಚ್ಚಿ ಹಚ್ಚಿ ಸುರುಳಿ ಮಾಡಿ ತೆಗೆದ್ವಿ ಅಂದ್ರೆ ಚಂದ ಮಸ್ತ್ ಪದ್ ಪದರ್ ಚಪಾತಿನೂ ಆಗ್ತಾವ್ರಿ ಮತ್ತು ಭಾಳ ಸ್ಮೂತ್ ಆಗ್ತವೆ. ಅದಕ್ಕೆ ನೀವು ಕೂಡ ಹಿಂಗೆ ಮಾಡಿ ನೋಡ್ತಿರಲ್ಲ. ಇದನ್ನು ಇದು ಏನರ ಟ್ರಿಕ್ ನಿಮಗೆ ಇಷ್ಟ ಆಯಿತು ಅಂದ್ರೆ thanks ಏನರ ಹೇಳ್ಬೇಕಂತಂದ್ರೆ ನನ್ನ ಫ್ರೆಂಡ್ ನಮ್ಮ ಫ್ಯಾಮ್ಲಿಯರ ಮೇಘಾಮಯ್ಯಾಗೆ ನೀವು ಹೇಳಬೇಕು. ನಾನು ಕೂಡ thanks ಹೇಳ್ತೀನಿ ಅವರಿಗೆ. ಯಾಕಂದ್ರೆ ಚಪಾತಿ ಸ್ವಲ್ಪ ಡಿಫ್ರೆಂಟಾಗಿ ಆಗಿದ್ದು, ಮತ್ತು ಹಗಲೆಲ್ಲ ಎಣ್ಣೆ ಹಚ್ಚೋದು ಹತ್ತಂಗಿಲ್ಲ. ಹಿಂಗೆ ಸುರುಳಿ ಮಾಡಿ ಮಾಡಿ ನಾವು ಎಲ್ಲ ಉರುಳಿ ಹಾಕ್ಕೊಂಡು ಫಾಸ್ಟಾಗಿ ಮಾಡಿ ತೆಗಿಬೋದು. ಚಪಾತಿ ಮಾತ್ರ ಫುಲ್ ಡಿಫ್ರೆಂಟಾಗಿ ಟೇಸ್ಟಿಯಾಗಿ ಆಗಿದ್ದು. ನೀವು ಕೂಡ ಟ್ರೈ ಮಾಡಿ ಹೆಂಗಾಗಿದ್ದು ಅಂಥೇಳಿ ಹೇಳ್ತಿರಲ್ಲ. ಈ ಹಿಟ್ಟು ನಾದ್ಕೊಳ್ಳೋ ಮುಂದೆ ನಾವು ಈಗಾಗಲೇ ಎಣ್ಣೆ ಹಚ್ಚಿ ಚೆಂದಾಗಿ ಹದ ಮಾಡ್ಕೊಂಡೇ ಇದ್ವಿ. ಮತ್ತೇನದ ಈಗ ಚಪಾತಿ ಮಾಡೋ ಹೊತ್ನ್ಯಾಗ ಎಣ್ಣೆ ಹಚ್ಚಲಿಲ್ಲ ಅಂದರೂ ನಡೀತದ್ರಿ. ಹಿಂಗೆ ಫಾಸ್ಟಾಗಿ ಒಂದು ಸ್ವಲ್ಪ ಹಿಟ್ಟು ಹಚ್ಚಿ ಮಾಡಿದ್ರು ಚೆಂದಾಗಿ ಪದ್ರ ಪದ್ರ ಆಗ್ತಾವೆ. ಎಷ್ಟು ಮಸ್ತ್ ಆಗ್ತಾವಂದ್ರಿ. ಫುಲ್ ಪದರ ಹಿಂಗೆ ಎರಡು ಬಿಡಲಿಲ್ಲ ಅಂದರೂ ಭಾಳಷ್ಟು ಪದರಗಳಿರ್ತಾವೆ, ಟೇಸ್ಟ್ ಆಗ್ತದೆ. ನಿಮ್ಗೆ ತೋರಿಸ್ತೀನಿ ನಾ ಒಂದೆರಡು ಮಾಡಿ. ಚಪಾತಿ ಮಾಡ್ಬೇಕಾದ್ರೆ ಹಬ್ಬ ಹುಣ್ಣಿಮೆ ದ್ವಾದಶಿ ಇದ್ದಾಗ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಮಾಡೋದು ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಬಹಳ ಒಳ್ಳೇದ್ರಿ ಅದು, ಎಲ್ಲದಕ್ಕೂ ಒಳ್ಳೇದು. ನೋಡ್ರಿ ಬೀನ್ಸ್ ಪಲ್ಯ ಮಸ್ತ್ ಟೇಸ್ಟಿಯಾಗಿ ಬಂದದ ಅಂತ ಅನಿಸ್ಲಿತ್ತದ. ಯಾಕಂದ್ರೆ ಫ್ಲೇವರ್ ಮೇಲ್ರಿ ಭಾಳ ಸೂಪರಾದ ಫ್ಲೇವರ್. ಅದರೊಳಗೂ ಮಸಾಲೆ ಪುಡಿ ಏನದ ನಿನ್ನೆನೇ ಮಾಡಿ ಫ್ರೆಶ್ ಮಸಾಲೆ ಪಲ್ ಮಸಾಲೆ ಪುಡಿ, ಹೀಗಾಗಿ ಮಸ್ತ್ ಫ್ಲೇವರ್ ಮಾತ್ರ ಸೂಪರಾಗಿ ಬರ್ಲಿಕತ್ತದ. ಎಲ್ಲ ಅಡುಗೆನೇ ಆಯ್ತು ನೋಡ್ರಿ ನಂದು. ಮತ್ತು ನಮ್ಮ ದ್ವಾದಶಿ ಅಡುಗೆ ಎಷ್ಟು ಗಂಟೆಗೆ ಮುಗೀತು ಅಂತೀರೇನ್ರಿ? ಎಲ್ಲ ಕುಡ್ಸಿ ಏಳು ಹದಿನೈದು ಅನ್ನೋದಕ್ಕೆ ಮುಗ್ದಿತ್ತು. ಊಟ ಎಲ್ಲ ಆಗ್ಬೇಕಂದ್ರೆ ಎಂಟು ಗಂಟೆ ಆಗಿತ್ತು ನೋಡ್ರಿ. ಮುಂದೆ ಸ್ಕೂಲಿಗೆ ಹೋಗ್ಲಿಕ್ಕೆ ದೀಡ್ ತಾಸು ಟೈಮ್ ಉಳಿದಿತ್ತು. ಮತ್ತು ಎಷ್ಟೊಂದು ಕೆಲಸಗಳು ಆದವು ರೀ ನಾನು. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.
ಜಯ ಜಯ ಹೇ ಗಂಗೆ ಜಾಹ್ನವಿ ನಮೋ ನಮೋ ಎಂಬೆ. ಜಯ ಜಯ ಹೇ ಗಂಗೆ ಜಾಹ್ನವಿ ನಮೋ ನಮೋ ಎಂಬೆ. ಹಯವದನನ ಪಾದೋದವೆಯನ್ನೋಳು, ಹಯವದನನ ಪಾದೋದವೆಯನ್ನೋಳು, ಎನ್ನೋಳು ದಯ ತೋರಿ ಸಲಹೆ. ಜಯ ಜಯ ಹೇ ಗಂಗೆ ಜಾಹ್ನವಿ ನಮೋ ನಮೋ ಎಂಬೆ. ನಂದಿನಿ ನಳಿನಿ ಸೀತಾ ಮಾಲತಿ ಇಂದ್ರಲೋಕದಿರುತಿ, ನಂದಿನಿ ನಳಿನಿ ಸೀತಾ ಮಾಲತಿ ಇಂದ್ರಲೋಕದಿರುತಿ, ಮಂದಾಕಿನಿಯನ್ನ ಸಲಹುವ ಮಾತೆ, ಕುಂದುಗಳೆಣಿಸದೆ ಗೋವಿಂದನ ತೋರುವ ಮಾತೆ. ಜಯ ಜಯ ಹೇ ಗಂಗೆ ಜಾಹ್ನವಿ ನಮೋ ನಮೋ ಎಂಬೆ. ಜಯ ಜಯ ಹೇ ಗಂಗೆ ಭಾಗೀರಥಿ ದೇವಿ ಬಾರೆ ಸಾಗರ ನರ್ಧಾಂಗಿ, ಭಾಗೀರಥಿ ದೇವಿ ಬಾರೆ ಸಾಗರ ನರ್ಧಾಂಗಿ, ನಾಗಲೋಕದ ವಾಸಿ ಭೋಗವತಿ, ದುರಿತವ ಕಳೆದು ಪೊರೆ, ದುರಿತವ ಕಳೆದು ಪೊರೆ.